ನನ್ನ ಹೆಸರು ಚೇತನ್ ಕುಮಾರ್ ಅಂತ, ಆಗರದಳ್ಳಿ ನಮ್ಮೂರು. ನಾವು ಅಕ್ಷಯ ಗೊಬ್ಬರ ಹಾಕ್ತಾಯಿದ್ವಿ, ಈಗ 3 ವರ್ಷದಿಂದ ಹಾಕ್ತಾಯಿದ್ದೀವಿ. ಅದ್ರ ಹಿಂದೆ ಸುಫಲ ಹಾಕ್ತಾಯಿದ್ವಿ. ಅಕ್ಷಯ ಗೊಬ್ಬರ ಹಾಕೋದ್ರಿಂದ ತಲೆ ಹೋಗೋದು ಕಮ್ಮಿ ಆಗಿದೆ, ರೋಗ ಕಮ್ಮಿ ಆಗಿದೆ. ಎರಡನೇದಾಗಿ ಮಣ್ಣು ಸ್ವಲ್ಪ ಸ್ಮೂತ್ ಆಗಿದೆ. ಮುಂಚೆ ನಿಮ್ಮಲ್ಲಿ ಮಾರ್ಕೆಟಿಂಗ್ ಬಂದಿದ್ದರು ಮನೆ ಮನೆಗೆ. ಅದಾದಮೇಲೆ ಇವರು ಹಳದಮ್ಮ ಟ್ರೇಡರ್ಸ್ ಅವರಿಂದ, ಅನಿಲ್ ಅವರಿಂದ ಇದಾಯಿತು, ಪರಿಚಯ ಆಯಿತು. ಇಳುವರಿ ಚೆನ್ನಾಗಿ ಬಂದಿದೆ. 2-3 ವರ್ಷದಿಂದ ಗೊಬ್ಬರ ಹಾಕ್ತಿದ್ದೆ, 2 ವರ್ಷದಿಂದ ರಿಸಲ್ಟ್ ಸಿಕ್ಕಿದೆ ನನಗೆ. ಫಸ್ಟಿನ ವರ್ಷ ಅಂತ ಏನು ಗೊತ್ತಾಗಲಿಲ್ಲ, ಫಸ್ಟಿಂದು ಎರಡನೇ ವರ್ಷದಿಂದ ರಿಸಲ್ಟ್ ಸಿಕ್ಕಿದೆ. ಗೊಬ್ಬರ ರಿಸಲ್ಟ್ ಚೆನ್ನಾಗಿದೆ, ಇಳುವರಿನೂ ಚೆನ್ನಾಗಿದೆ, ಮರನೂ ಚೆನ್ನಾಗಿದೆ. ಆರ್ಗ್ಯಾನಿಕ್ ಬಳಸೋದೇ ಉತ್ತಮ ಅಂತ ಅನಿಸುತ್ತೆ. ತಲೆ ಹೋಗೋದೇ ಇಲ್ಲ ಈಗ. ನಂದರಲ್ಲಿ ವರ್ಷಕ್ಕಿಲ್ಲ ಅಂದ್ರೆ 50ರಿಂದ 60 ಮರ ಹೋಗ್ತಿತ್ತು ತಲೆ. ಈ ಸರಿ ಈಗ 2-3 ವರ್ಷದಿಂದ ಒಂದು ಮರನೂ ಹೋಗಿಲ್ಲ. ಸಿಡ್ಲೊಡ್ದು ಹೋಗಿರೋ ಬಿಟ್ಟರೆ ನನ್ನ ತಲೆ ಹೋಗಿರೋ ಅಂತ ಯಾವುದೂ ಇಲ್ಲ. ಬಳಸಿರೋದು ಅಕ್ಷಯ, ನೀಮ್ ಪೌಡ್ರು, areca ಗ್ರೋ ಬಳಸಿದ್ದೀನಿ. ಎರಡು ಗೊಬ್ಬರ ಚೆನ್ನಾಗಿದೆ, ರಿಸಲ್ಟ್ ಚೆನ್ನಾಗಿದೆ.